ಕಿಲೋಮೀಟ್ರ್ ಜೀರೋ ಮಾಡೋಣ. ಬೆಳಿಗ್ಗೆ ನಿನ್ನೆ ಗಾಡಿ ಎದ್ದಾಗಿಂದ ಇವತ್ತು ಬೆಳಿಗ್ಗೆ ಬರೀ ನಾಲ್ಕು ಪಾಯಿಂಟ್ ನಾಲ್ಕು ಕಿಲೋಮೀಟ್ರ್ ಮೈಲೇಜ್ ಬಂದೈತೆ ಸಿಂಗಲ್ ರೋಡಲ್ಲಿ ಹೋಗಿ ಬಂದಿದ್ದಕ್ಕೆ. ಅಣ್ಣಂಗೆ ನೋಡ್ರಿ ನಾಯಿ ಯಾವ ರೇಂಜ್ಗೆ ಅಟ್ಟಿಸ್ಕೊಂಡು ಬರ್ತೈತೆ ಅಂತ ನೋಡ್ರಿ, ನಾಯಿಗಳು ಹೆಂಗೆ ಅಟ್ಟಿಸ್ಕೊಂಡು ಹೋಗ್ತಿದೆ ನೋಡ್ರಿ. ಮುಲ್ಲಾ ಡಾಬಾಗೆ ಬಂದು ಟೀ ಕುಡಿದ್ಬಿಟ್ರೆ ಎಂಥ ನಿದ್ದೆ ಇದ್ರು ಕಿತ್ಕೊಂಡು ಹೊರಟೋಗುತ್ತೆ. ಓ ಟ್ರಿಪ್ಪು ಇಲ್ಲಿಗೆ ಬಂದಾಗ ಹೆಚ್ಚು ಕಡಿಮೆ ಒಂದು ಹತ್ತು ದಿನದ ಕೆಳಗೆ ಘಟಪ್ರಭಾ ನದಿಲಿ ನೀರೇ ಇರಲಿಲ್ಲ ನೋಡಿ. ಹಿಡ್ಕಲ್ ಡ್ಯಾಮ್ ಬ್ಯಾಕ್ ವಾಟ್ರ್ ಈ ಕಡೆ ಎಲ್ಲ. ನಮ್ಮ ಕೃಷ್ಣಾ ನದಿಗೆ ನೀರು ಎಷ್ಟು ಬಂದಿದಾವೆ ಅಂದರೆ ಎಷ್ಟು ಹರಿತಿದಾವೆ ನೋಡಿ. ಹೆಚ್ಚು ಕಡಿಮೆ ಇದಕ್ಕೂ ಇದಕ್ಕೂ ಒಂದು ಹದಿನೈದರಿಂದ ಇಪ್ಪತ್ತು ಫೀಟ್ ಗ್ಯಾಪ್ ಆಯ್ತು ಅಷ್ಟೇ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to AR Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ಲಾಸ್ಟ್ ವ್ಲಾಗಲ್ಲಿ ನೀವು ನೋಡ್ದಂಗೆ ಚನ್ನಗಿರಿವರೆಗೂ ಬಂದ್ವಿ ಲೋಡ್ ಮಾಡ್ಕೊಂಬಿಟ್ಟು. ವ್ಲಾಗ್ ಅಲ್ಲಿಗೆ ಎಂಡ್ ಮಾಡಿಬಿಟ್ಟು ದಾವಣಗೆರೆಗೆ ಬಂದಿದ್ದೀನಿ. ಇವಾಗ ದಾವಣಗೆರೆಯಲ್ಲಿ ಇದ್ದೀನಿ ಕರೆಕ್ಟಾಗಿ. ದಾವಣಗೆರೆಯಲ್ಲಿ ಬಂದುಬಿಟ್ಟು ಅವ್ರ ಲೇಬರ್ನೆಲ್ಲ ಇಳಿಸಿ, ಜೊತೆಗೆ ಪಾರ್ಟಿಗಳನ್ನೆಲ್ಲ ಇಳಿಸಿ, ಹಿಂದೆ ನಾಲ್ಕು ಹಗ್ಗ ಹಾಕ್ಬೇಕಿತ್ತು, ಹಗ್ಗ ಹಾಕ್ಕೊಂಡು ಇವಾಗ ಇಲ್ಲಿಂದ ಬಿಡ್ತಾ ಇದ್ದೀನಿ. ಸ್ವಲ್ಪ ವ್ಲಾಗ್ ಎಡಿಟ್ ಮಾಡೋದು ಕೆಲಸ ಇತ್ತು, ಹಂಗಾಗಿ ಇಲ್ಲೇ ರೋಡ್ ಸೈಡ್ಗೆ ಹಾಕ್ಕೊಂಡು ನಿಲ್ಸ್ಕೊಂಡು ಒಂದು ಹತ್ತು ನಿಮಿಷ. ನೋಡಿ, ಇಲ್ಲಿ ಬೋರ್ಡ್ ಇದೆ ಹರಿಹರ ಇನ್ನು ಹನ್ನೊಂದು ಕಿಲೋಮೀಟ್ರು. ಇವಾಗ ಇಲ್ಲಿಂದ ಮುಂದೆ ಸಿಗ್ನಲಲ್ಲಿ ಲೆಫ್ಟ್ ತೊಗೊಂಡು ಹೋದರೆ ಸೀದಾ ದಾವಣಗೆರೆ ಬೈಪಾಸ್ ಶಾಮನೂರು ಬ್ರಿಡ್ಜ್ ಹತ್ರ ಹೋಗ್ತೀವಿ. ಹೋಗ್ಬಿಟ್ಟು ಅಲ್ಲಿಂದ ರೈಟ್ ಎತ್ಕೊಂಡು ಹೈವೇಲಿ ಆರಾಮಾಗಿ ಹೋಗೋಣ. ಆದಷ್ಟು ನೈಟ್ ಹೊಡ್ಯೋಕೆ ಟ್ರೈ ಮಾಡ್ತೀನಿ ಇವತ್ತು. ಹೆಚ್ಚು ಕಮ್ಮಿ ಇಲ್ಲಿಂದ ಎರಡು ಅವರ್ಗೆ ದಾವಣಗೆರೆಯಿಂದ ಬಂಕಾಪುರ ರೋಡಲ್ಲಿ ಹೋಗ್ತೀವಿ. ಹನ್ನೆರಡು ಗಂಟೆ ಕರೆಕ್ಟ್, ಹತ್ತು ಗಂಟೆ ಹನ್ನೆರಡು ಗಂಟೆಗೆ ಬಂಕಾಪುರಕ್ಕೆ ಹೋದೆ. ಅಲ್ಲಿ ಊಟ ಗೀಟ ಮಾಡ್ಕೊಂಬಿಡೋಷ್ಟೊತ್ತಿಗೆ ಹನ್ನೊಂದು ಹನ್ನೆರಡುವರೆ ಆಗುತ್ತೆ. ಅಲ್ಲಿ ಅಲ್ಲಿಂದ ಒಂದು ನಾಲ್ಕು ಅವರ್ ಹೊಡೆದ್ರೆ ಬೆಳಗಾಂ ಪಾಸ್ ಮಾಡಿಬಿಡ್ತೀವಿ ಬಂಕಾಪುರದಿಂದ. ನೋಡೋದು ಗುರು, ನಿದ್ದೆ ಬಂದರೆ ಮಲ್ಕೊಂಡು ಹೋಗೋಣ, ಏನು ಅರ್ಜೆಂಟ್ ಇಲ್ಲ. ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆಗೆ ಹೋದ್ರೂ ನಡೀತದೆ. ಬಟ್ ನಾನ್ ಸ್ಟಾಪಾಗಿ ಹೊಡೆಯೋ ಡೌಟೇನೆ. ಬೆಳಗಿನ ಜಾವ ಒಂದು ಎರಡು ಮೂರು ಅವರ್ ನಿದ್ದೆ ಮಾಡಲೇಬೇಕು. ನಮ್ಮ ಆರೋಗ್ಯ ದೃಷ್ಟಿಯಿಂದಾಗಲಿ ಎರಡು ಮೂರು ಅವರ್ ನಾಲ್ಕು ಅವರ್ ಮಲಗಲೇಬೇಕು ಬೆಳಗಿನ ಜಾವ. ನಾನ್ ಸ್ಟಾಪಾಗಿ ಹೊಡ್ಕೊಂಡು ಹೋಗಿ ಖಾಲಿ ಮಾಡಿ ನಾಳೆ ಇನ್ನೇನು ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ಆರಾಮಾಗಿ ಹೋಗಿ ಖಾಲಿ ಮಾಡಿ ಲೋಡ್ ಮಾಡ್ಕೊಂಡು ಬರೋಣ. ನಮ್ಮದು ವೈಟಿ ಬೇರೆ ಇನ್ನೂ ಅಲ್ಲೇ ಐತೆ, ವೈಟಿನ ಲೋಡ್ ಮಾಡಿಸ್ಬೇಕು. ನಮ್ಮ ಸಲಗ ಮಾತ್ರ ಆ ಕಡೆಯಿಂದ ಬರ್ತೈತೆ. ನೋಡೋಣ, ಸಲಗ ಸಿಕ್ಕರೆ ನಿಮ್ಗೆ ಆಪೋಸಿಟ್ಟು ತೋರಿಸ್ತೀನಿ ಬನ್ನಿ. ಸದ್ಯಕ್ಕೆ ಹೋಗಿ ಇಲ್ಲಿಂದ ಬಿಡೋಣ. ಕಿಲೋಮೀಟ್ರ್ ಜೀರೋ ಮಾಡೋಣ. ಬೆಳಿಗ್ಗೆ ನಿನ್ನೆ ಗಾಡಿ ಎದ್ದಾಗಿಂದ ಇವತ್ತು ಬೆಳಿಗ್ಗೆ ಬರೀ ನಾಲ್ಕು ಪಾಯಿಂಟ್ ನಾಲ್ಕು ಕಿಲೋಮೀಟ್ರ್ ಮೈಲೇಜ್ ಬಂದೈತೆ ಸಿಂಗಲ್ ರೋಡಲ್ಲಿ ಹೋಗಿ ಬಂದಿದ್ದಕ್ಕೆ. ಇವಾಗ ಮತ್ತೆ ಜೀರೋ ಮಾಡ್ತೀನಿ. ಹೈವೇ ಟು ಹೈವೇ ಎಷ್ಟು ಬರುತ್ತೆ ನೋಡೋಣ, ಗೊತ್ತಾಗುತ್ತೆ. ಮೈಲೇಜ್ ಅಂತೂ ಸಿಕ್ಕಾಪಟ್ಟೆ ಡ್ರಾಪ್ ಆಗಿಬಿಟ್ಟೈತೆ. ಒಂದು ಮಳೆ, ಒಂದು ಗಾಳಿ, ಗಾಳಿ ಗಾಡಿ ಆಪೋಸಿಟ್ ತಳ್ಳುತ್ತೆ, ಮಳೆಗೆ ಗಾಡಿನೇ ಓಡಲ್ಲ ರೋಡ್ಗಳಿಗೆ. ಸಮಸ್ಯೆ ತುಂಬ ಐತೆ. ಬನ್ನಿ ಇಲ್ಲಿಂದ ನಾನ್ ಸ್ಟಾಪ್ ಸಾಂಗ್ಲಿ ಕಡೆ ಹೋಗೋಣ.
ಏನ್ ಮಳೆ ಗುರು, ಮಳೆನೇ ಬಿಡ್ತಾ ಇಲ್ಲ. ಮಳೆ ಅಂತೂ ಬಿಡ್ತಾನೆ ಇಲ್ಲ ಅನ್ಕೊಳ್ಳಿ, ಮಳೆ ಬರ್ತಾನೆ ಐತೆ. ದಾವಣಗೆರೆಯಲ್ಲಿ ಮಳೆ ಇಲ್ಲ, ಸ್ವಲ್ಪ ಮುಂದೆ ಹರಿಹರಕ್ಕೆ ಬಂದ ತಕ್ಷಣ ಮಳೆ ಸ್ಟಾರ್ಟ್ ಆಗೈತೆ ಆಲ್ರೆಡಿ. ಹಿಂಗೆ ಹರಿಹರ ಬೈಪಾಸಲ್ಲಿ ಹೋಗ್ತಾ ಇದ್ದೀನಿ, ಹರಿಹರ ಸಿಟಿ ಈ ಕಡೆ. ಬಟ್ ಮಳೆ ಮಾತ್ರ ನಿಲ್ತಾನೆ ಇಲ್ಲ, ಸರಿಯಾಗಿ ಬರ್ತಾ ಐತೆ. ಈ ಮಳೆಲೆ ಹಂಗು ಹಿಂಗು ಮಾಡಿ ಬಂಕಾಪುರ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ರೀಚ್ ಮಾಡಿದೆ. ಇಲ್ಲೇ ಡಾಬಾ ಐತೆ ಬಂಕಾಪುರ್ಗಿನ ಹಿಂದೆ ಹೊಸ ಡಾಬಾ ಐತೆ ಒಂದು, ಅಲ್ಲೇ ಊಟ ಗೀಟ ಮಾಡ್ಕೊಂಡು ಒಂದೇ ಸರಿ ಹೋಗೋಣ ಅಂತ. ಇನ್ನು ಊಟ ಕೂಡ ಮಾಡಿಲ್ಲ, ಟೈಮ್ ಹನ್ನೆರಡು ಗಂಟೆ ಆದ್ರೂ ಹೋಗಿ ಊಟ ಮಾಡ್ಕೊಂಡು ಹೋಗೋಣ ಬನ್ನಿ. ಬಂಕಾಪುರ ಟೋಲ್ ಪಾಸ್ ಮಾಡಿ ಮುಂದೆ ಒಂದು ಹೋಟ್ಲ್ ಹತ್ರ ಸೈಡ್ಗೆ ಹಾಕಿದೆ, ಊಟ ಮಾಡ್ಕೊಂಡು ಬರೋಣ. ಇದೇ ಹೋಟ್ಲಲ್ಲಿ ಹೋಗಿ ಊಟ ಮಾಡ್ಕೊಂಬಂದು ಗಾಡಿ ಎತ್ಕೊಂಡು ಹೋಗೋಣ ಬನ್ನಿ. ಇವತ್ತಿಂದು ಊಟ ಬಂದು ಅಂಡ ಕೀಮ ಮತ್ತು ಕುಲ್ಚ ತಗೊಂಡಿದ್ದೀವಿ, ಎರಡು ತಿನ್ಕೊಂಡು ಹೋಗೋಣ ಅಂತ. ರೈಸ್ ತಿನ್ನೋದು ಬೇಡ, ರೈಸ್ ತಿಂದರೆ ನಿದ್ದೆ ಬರುತ್ತೆ ಅಂತ ಇಷ್ಟೇ ತೊಗೊಂಡಿದ್ದೀನಿ. ಊಟ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು. ಇಲ್ಲಿಂದ ಹೊರಡೋಣ ಬನ್ನಿ. ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಈಗ ಇಲ್ಲಿಂದ ಇನ್ನೊಂದು ಎರಡು ಅವರ್ ಗಾಡಿ ಓಡಿಸೋಣ. ಒಂದು ಗಂಟೆ ಆಯಿತು, ಒಂದು ಮೂರು ಗಂಟೆವರೆಗೆ ಓಡಿಸಿ ಒಂದು ಎರಡು ಅವರ್ ರೆಸ್ಟ್ ಮಾಡಿ ಬೆಳಗ್ಗೆ ಐದು ಗಂಟೆಗೆ ಎದ್ದೋದ್ರೆ ಆಗುತ್ತೆ. ಇಲ್ಲ ನಿದ್ದೆ ಬಂದರೆ ಎಲ್ಲನ ಮಲ್ಕೊಂಡು ಹೋದ್ರೆ ಆಗುತ್ತೆ. ಹುಬ್ಳಿಗಿನ ಹಿಂದೆ ಮಲಗಬೇಕು, ಇಲ್ಲ ಧಾರವಾಡ ಪಾಸ್ ಮಾಡಿದ್ಮೇಲೆ ಮಲಗಬೇಕು. ಎರಡಕ್ಕೂ ಸೆಂಟ್ರಿಗೆ ಮಲಗೋಕ್ಕಾಗಲ್ಲ. ನೋಡೋಣ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಹೋಗೋಣ ಬನ್ನಿ. ಫಸ್ಟ್ ಇವಾಗ ಇಲ್ಲಿಂದ ಹೊರಡೋಣ. ಈ ಕಡೆ ಈ ಕಡೆ ಎಲ್ಲ ಗಾಡಿಗಳು ನಿಲ್ಲಿಸ್ಬಿಟ್ಟವ್ರೆ, ಬ್ಲಾಕ್ ಮಾಡಿಬಿಟ್ಟವ್ರೆ. ಅಣ್ಣಂಗೆ ನೋಡ್ರಿ ನಾಯಿ ಯಾವ ರೇಂಜ್ಗೆ ಅಟ್ಟಿಸ್ಕೊಂಡ್ ಬರ್ತೈತೆ ಅಂತ ನೋಡ್ರಿ. ನಾಯಿಗಳು ಹೆಂಗೆ ಅಟ್ಟಿಸ್ಕೊಂಡು ಹೋಗ್ತಿದೆ ನೋಡ್ರಿ. ಅವ್ರ ಗಾಡಿ ಹತ್ರ ಅವ್ರಿಗೆ ಬರೋಕೆ ಬಿಡ್ತಾ ಇಲ್ಲ ಆಗ ನಾಯಿಗಳು, ಆ ರೇಂಜ್ಗಿದಾವೆ ಇಲ್ಲಿ. ಹಂಗಾಗಿ ಇದೇ ಡಾಬಾ ಹತ್ರ ನಾನು ಗಾಡಿ ಸೈಡ್ಗೆ ಹಾಕ್ತೀನಿ, ರಾಜಸ್ಥಾನಿ ಡಾಬಾ. ಹುಬ್ಳಿ ಎಂಟ್ರಿ ಆಗ್ತಾ ಇದೀವಿ ಇವಾಗ. ಇಲ್ಲೇ ವಾಚ್ಮನ್ ಇರ್ತಾರೆ, ಇವ್ರಿಗೊಂದು ಮೂವತ್ತು ರೂಪಾಯಿ ಕೊಟ್ಟರೆ ಬೆಳಗ್ಗೆ ಕರೆಕ್ಟ್ ಟೈಮಿಗೆ ಸರಿಯಾಗಿ ಎಬ್ಬಿಸ್ತಾರೆ. ಹಾಗಾಗಿ ಇಲ್ಲೇ ಮಲ್ಕೊಂಡು ಹೋಗೋಣ ಅಂತ. ಟೈಮ್ ಬಂದು ಎರಡು ಗಂಟೆ, ಇವಾಗ ಮಲ್ಕೊಂಡ್ರೆ ಐದು ಗಂಟೆಗೆ ಎದ್ದು ಹೋಗ್ಬೋದು. ಮೂರು ನಾಲ್ಕು ಐದು ಮೂರು ಅವರ್ ನಿದ್ದೆ ಆಗುತ್ತೆ ಆರಾಮಾಗಿ. ಐದು ಗಂಟೆಗೆ ಎದ್ದುಬಿಟ್ರೆ ಕರೆಕ್ಟಾಗಿ ಹತ್ತು ಗಂಟೆಗೆ ನಾನು ಅಲ್ಲಿ ಒಂಬತ್ತುವರೆ ಹತ್ತು ಗಂಟೆಗೆ ಅಂಗಡಿಗೆ ಹೋಗ್ತೀನಿ. ಅವ್ರು ಹತ್ತು ಗಂಟೆ ಮೇಲೇ ಬರೋದು ಅಂಗಡಿ ಅವ್ರು. ಹಂಗಾಗಿ ಓಕೆ, ಎಲ್ರಿಗೂ ಗುಡ್ ನೈಟ್, ಮತ್ತೆ ಬೆಳಿಗ್ಗೆ ಸಿಗೋಣ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್. ಅಂದರೆ ಕರೆಕ್ಟಾಗಿ ಟೈಮು ಐದು ಇಪ್ಪತ್ತು, ಐದು ಗಂಟೆಗೆ ಎಬ್ಬಿಸಿದ್ರು. ಮಗ ಈಗ ತೊಳ್ಕೊಂಡು ರೆಡಿ ಆಗೋಷ್ಟೊತ್ತಿಗೆ ಐದು ಇಪ್ಪತ್ತಾಯಿತು. ಇಲ್ಲಿಂದ ಬಿಡೋಣ ಇವಾಗ, ಒಂದು ಆದಷ್ಟು ಬೇಗ ಹುಬ್ಳಿ ಪಾಸ್ ಮಾಡ್ಕೊಳ್ಳೋಣ, ಆಮೇಲೆ ಆರಾಮಾಗಿ ಹೋಗ್ಬೋದು. ಇದೇ ಪಾರ್ಕಿಂಗಲ್ಲೇ ರಾತ್ರಿ ಗಾಡಿ ನಿಲ್ಸಿದ್ವಿ. ಎಷ್ಟು ಗಾಡಿ ನಿಂತೀವಿ ನೋಡಿ, ಫುಲ್ಲು ಗಾಡಿಗಳಿದ್ದಾವೆ. ಇದು ಡಾಬದ ಪಾರ್ಕಿಂಗು, ರಾಜಸ್ಥಾನ್ ಡಾಬಾ ಅಂತ. ಹುಬ್ಳಿ ಹತ್ತತ್ರ ಐತೆ. ಹುಬ್ಳಿ ಇಲ್ಲಿಂದ ಒಂದು ಐದು ಕಿಲೋಮೀಟರ್ ಅಷ್ಟೇ. ಎದ್ದ ತಕ್ಷಣ ಒಂದು ಟೀ ಕುಡಿದ್ಬಿಟ್ರೆ ಇರೋ ಬರೋ ನಿದ್ದೆ ಎಲ್ಲ ಕಿತ್ಕೊಂಡು ಹೊರಟೋಗುತ್ತೆ. ಈ ಜಿಟಿ ಜಿಟಿ ಮಳೆಯಲ್ಲಿ ಫೈನಲ್ ಆಗಿ ಧಾರವಾಡ ಟೋಲ್ಗೆ ಬಂದಿದ್ದಾಯ್ತು. ಆರು ಇಪ್ಪತ್ತಕ್ಕೆ ಧಾರವಾಡ ರೀಚ್ ಆಗಿದ್ದಾಯ್ತು. ಸಿಂಗಲ್ ರೋಡ್ ಬೈಪಾಸಲ್ಲೇ ಬಂದೆ, ಸಿಟಿ ಒಳಗೆ ಹೋಗ್ಲಿಲ್ಲ. ಮಳೆ ಗಿಳೆ ಬಂದಿತ್ತಲ್ಲ, ಹಂಗಾಗಿ ಸಿಟಿ ಒಳಗೆ ಹೋಗ್ಲಿಲ್ಲ, ಬೈಪಾಸಲ್ಲೇ ಹೋಗ್ಬಿಡೋಣ ಅಂತ ಬಂದೆ. ಬೇಗನೆ ಬಂದೆ, ಗಾಡಿಗಳು ಕಮ್ಮಿ ಇದೆ ಇವಾಗ, ಅಷ್ಟೇನು ಗಾಡಿಗಳಿಲ್ಲ. ಆರಾಮಾಗಿ ಟೋಲ್ ಪಾಸ್ ಮಾಡ್ಕೊಂಡು ನಿಧಾನಕ್ಕೆ ಹೋಗೋಣ ಬರ್ರಿ. ಇಲ್ಲಿಂದ ಇನ್ನೇನು ಸಿಕ್ಸ್ ಲೇನ್ ಅಲ್ವಾ.
ನಮ್ಮ ಸಲಾಗ ಇವಾಗ ಬ್ರಿಡ್ಜ್ ಮೇಲೆ ಪಾಸ್ ಆಯಿತು, ತೋರ್ಸೋಕ್ಕಾಗಲಿಲ್ಲ. ಏಕ್ ಸಡನ್ ಒಂದೇ ಸರಿ ಮೇಲಿಂದ ಬಂದರು. ಸಲಾಗ ಹೋಯ್ತು ಬೆಂಗಳೂರು ಕಡೆಗೆ ಲೋಡ್ ಮಾಡ್ಕೊಂಡು. ಏನು ಲೋಡ್ ಆಗಿತ್ತಪ್ಪ ಅಂದರೆ ಪ್ಲೇವುಡ್ ಲೋಡ್ ಆಗಿತ್ತು ಸಾಂಗ್ಲಿಯಿಂದ ಬೆಂಗಳೂರು ಪೀಣ್ಯಗೆ ಹೋಗಿ ಖಾಲಿ ಮಾಡ್ಕೊಂಡು ಹಂಗೆ ಪೀಣ್ಯೆಯಿಂದ ಬುಕ್ಸ್ ತುಂಬ್ಕೊಂಡ್ ಬರ್ತಾರೆ ರಿಟರ್ನು. ಮುಲ್ಲಾ ಡಾಬಾ ಹತ್ರ ಬಂದ್ಬಿಟ್ಟು ಗಾಡಿ ನಿಲ್ಲಿಸಿ ಹೋಗಿ ಸ್ವಲ್ಪ ವಾಶ್ರೂಮ್ಗೆ ಹೋಗ್ಬಿಡ್ಬೇಕಿತ್ತು. ಹೋಗಿ ಬಂದು ಟೀ ಎಲ್ಲ ಕುಡ್ಕೊಂಬಂದಿದ್ದಾಯ್ತು ಇಲ್ಲೇ. ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ ಬರ್ರಿ. ಇನ್ನೇನು ಇಲ್ಲಿಂದ ಒಂದು ಮೂರು ಅವರ್ ಮೂರುವರೆ ಅವರ್ ಜರ್ನಿ ಅಷ್ಟೇ ಸಾಂಗ್ಲಿ. ಬೆಳಗ್ಗೆ ಬೇಗ ಎದ್ದಿದ್ರಿಂದ ಸ್ವಲ್ಪ ನಿದ್ದೆ ಆಗಿರಲಿಲ್ಲ. ನಿದ್ದೆಗಣ್ಣಲ್ಲೇ ಇಲ್ಲಿಂದ ಗಾಡಿ ಓಡಿಸ್ಕೊಂಬಂದಿದ್ದು. ಇವಾಗಿಲ್ಲ ಟೀ ಕುಡಿದ್ಮೇಲೆ ಸರಿ ಹೋಗುತ್ತೆ ಗುರು. ಮುಲ್ಲಾ ಡಾಬಾಗೆ ಬಂದು ಟೀ ಕುಡಿದ್ಬಿಟ್ರೆ ಎಂಥ ನಿದ್ದೆ ಇದ್ರೂ ಕಿತ್ಕೊಂಡು ಹೊರಟೋಗುತ್ತೆ. ಈ ಮುಲ್ಲಾ ಡಾಬಾ ಫೇಮಸ್ ಹೋಟ್ಲ್ ಅಂದರೆ ಫೇಮಸ್ ಹೋಟ್ಲ್ ಇದೆ. ಹೆಚ್ಚು ಕಮ್ಮಿ ನಲವತ್ತೊಂಬತ್ತು ವರ್ಷದ ಹೋಟ್ಲ್ ಇದು. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಇಲ್ಲಿಂದ ಬೆಳಗಾಂ, ಬೆಳಗಾಮಿಂದ ಚಿಕ್ಕೋಡಿ, ಚಿಕ್ಕೋಡಿಯಿಂದನೇ ಹೋಗಬೇಕು. ಹಿಂಗೇನೋ ಸ್ವಲ್ಪ ನೀರು ಬಂದೈತಂತ ಈ ಕಡೆ ರೋಡಲ್ಲಿ, ಹಂಗಾಗಿ ನಾವು ಚಿಕ್ಕೋಡಿ ಮೇಲೆ ಹೋಗಬೇಕು. ನಮ್ಮ ಹಿರೇಬಾಗೇವಾಡಿ ಅಪ್ಗೆ ಬಂದಿದ್ದಾಯಿತು. ಇಲ್ಲಿಂದ ಇನ್ನು ಬೆಳಗಾಂ ಒಂದು ಹತ್ತು ಕಿಲೋಮೀಟ್ರ್ ಅಷ್ಟೇ. ಈ ಅಪ್ಪೊಂದು ಹಚ್ಬಿಟ್ರೆ ಇನ್ನೇನು ಬೆಳಗಾಮ್ಗೆ ಹೋದಂಗೆ ನಾವು. ವಿ ಅಂತೂ ಸಖತ್ತಾಗೈತೆ, ಗ್ರೀನ್ ರಿವರ್ಗೆಲ್ಲ ನೋಡ್ಬೋದು, ಸಖತ್ತಾಗೈತೆ ವ್ಯೂ. ಸಿಕ್ಕಾಪಟ್ಟೆ ಲೇಟ್ ಆಗ್ತೈತೆ. ಏನಕ್ಕಪ್ಪ ಲೇಟ್ ಆಗ್ತೈತೆ ಅಂದರೆ ಮಳೆ ಇರೋ ಕಾರಣದಿಂದ ಗಾಡಿ ಮೈಲೇಜು ಬರ್ತಾ ಇಲ್ಲ, ಟೈಮು ಪಿಕಪ್ ಆಗ್ತಾ ಇಲ್ಲ. ಆಲ್ರೆಡಿ ಎಂಟು ಗಂಟೆ ಆಗೋಯ್ತು. ಇಷ್ಟೊತ್ತಿಗೆ ನಾನು ಐದೂವರೆಗೆ ಬಿಟ್ಟು ಎರಡೂವರೆ ಅವರ್ ತಗೊಂಡೈತೆ ಹುಬ್ಳಿಯಿಂದ ಬೆಳಗಾಮಿಗೆ ಬರೋಕ್ಕೆ. ಏನೂ ಮಾಡೋಕ್ಕಾಗಲ್ಲ. ಒಂದು ಹತ್ತು ನಿಮಿಷ ಟೀಗೆ ನಿಲ್ಸಿದೆ ಅಷ್ಟೇ, ಅಲ್ಲಿ ಬಿಟ್ಟರೆ ಎಲ್ಲೂ ನಿಲ್ಸೇ ಇಲ್ಲ. ಹಂಗಾದ್ರೂ ಟೈಮ್ ಸ್ವಲ್ಪ ಜಾಸ್ತಿ ತಗೊಂಡೈತೆ. ಏನು ಮಾಡೋಕ್ಕಾಗಲ್ಲ, ಒಂದು ಅರ್ಧ ಗಂಟೆ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ಆರಾಮಾಗಿ ಹೋಗೋಣ. ಮತ್ತು ನಮ್ದು ವೈಟಿ ಬೇರೆ ಚಿಕ್ಕೋಡಿಲೈತೆ, ಅವ್ರನ್ನೂ ಕರ್ಕೊಂಡು ಹೋಗ್ಬೇಕು. ಹೋಗ್ತಾ ಅಲ್ಲಿ ಆಫೀಸ್ ಹತ್ರ ಬಿಟ್ಟು ಹೋಗಬೇಕು. ಹೆಚ್ಚು ಕಡಿಮೆ ಅದು ನಿನ್ನೆ ಖಾಲಿ ಆಯಿತು. ನಮ್ಮ ಸಲಗ ಆಪೋಸಿಟ್ ಹೋಯ್ತು. ಇನ್ನು ತೋರ್ಸೋಣ ಅನ್ಕೊಂಡೆ, ಬಟ್ ನಾನು ಫೋನ್ ಮಾಡಿಲ್ಲ, ಮಲಗಿರ್ತಾನೆ ಬೆಳಗಿನ ಜಾವ ಅಂತ. ನೈಟೆಲ್ಲ ಹೊಡ್ಕೊಂಬಂದ್ಬಿಟ್ಟಿದ್ದಾನೆ. ನೈಟ್ ಬಿಟ್ಟಿದ್ದೆ ಹನ್ನೆರಡು ಗಂಟೆಗೆ ಸಾಂಗ್ಲಿ. ಪಾಸಾಗಿ ಹೋಯ್ತದ ಆಲ್ರೆಡಿ ಗಾಡಿ. ಓ ಟ್ರಿಪ್ಪು ಇಲ್ಲಿಗೆ ಬಂದಾಗ ಹೆಚ್ಚು ಕಡಿಮೆ ಒಂದು ಹತ್ತು ದಿನದ ಕೆಳಗೆ ಘಟಪ್ರಭಾ ನದಿಲಿ ನೀರೇ ಇರಲಿಲ್ಲ ನೋಡಿ. ಹಿಡಕಲ್ ಡ್ಯಾಮ್ ಬ್ಯಾಕ್ ವಾಟ್ರ್ ಈ ಕಡೆ ಎಲ್ಲ. ಇದೆಲ್ಲ ಎಷ್ಟು ನೀರು ತುಂಬ್ಕೊಂಡೈತೆ ಅಂದರೆ ಒಂದು ವಾರಕ್ಕೇನೆ ನನಗೆ ಆಶ್ಚರ್ಯ ಆಗ್ತೈತೆ ಗುರು, ಎಷ್ಟು ನೀರು ತುಂಬ್ಕೊಳತ್ತ ಒಂದು ವಾರಕ್ಕೆ ಅಂತ. ಅಯ್ಯಪ್ಪ ನೋಡಿ ಯಾವ ಥರ ನೀರು ತುಂಬ್ಕೊಂಡೈತೆ. ಆ ಕಡೆನೂ ಅಷ್ಟೇ ನೋಡ್ಬೋದು, ಎಲ್ಲಿವರೆಗೂ ನೋಡ್ತೀರೋ ಅಲ್ಲಿವರೆಗೂ ನೀರೇ ಕಾಣುತ್ತೆ. ಒಂದು ವಾರದಿಂದ ಸಖತ್ ಮಳೆ ಆಗ್ಬಿಟ್ಟೈತೆ ಈ ಕಡೆ, ಇನ್ನೂ ನಿಲ್ತಾನೆ ಇಲ್ಲ ಮಳೆ. ಈ ವೈಫರ್ ಅಂತೂ ನಾನು ದಾವಣಗೆರೆ ಬಿಟ್ಟಾಗಿಂದ ಆಗದವನ್ ಆಫೇ ಮಾಡಿಲ್ಲ. ಮಲಗಬೇಕಾದ್ರೆ ಮಾತ್ರ ಆಫ್ ಮಾಡಿ ಮಲಗಿದ್ದು, ಬೆಳಗ್ಗೆ ಎದ್ದು ಮತ್ತೆ ಆನ್ ಮಾಡ್ದೆ ನಿನ್ನ ಆಫೇ ಮಾಡಿಲ್ಲ. ಮಳೆ ಬಿಡ್ತಾನೆ ಇಲ್ಲ ಅನ್ಕೊಂಬಿಡಿ, ಆ ರೇಂಜಿಗೆ ಮಳೆ ಬರ್ತೈತೆ. ಗಾಡಿನೇ ನುಗ್ತಾ ಇಲ್ಲ. ಮೈಲೇಜ್ ಅಂತೂ ನೋಡಿದ್ರೆ ನೋಡಿ ನಾಲ್ಕು ಪಾಯಿಂಟ್ ನಾಲ್ಕು ಬಂದೈತೆ ಇವತ್ತು ಮೈಲೇಜ್. ಈ ಥರ ಮಳೆ ಬರ್ತಾ ಇದ್ರೆ ಇನ್ನೆಲ್ಲಿ ಬರ್ತದೆ ಗುರು ಮೈಲೇಜು. ಗಾಡಿ ರೋಡ್ ಬಿಟ್ಕೊಡಲ್ಲ, ಅದರಲ್ಲಿ ಸಿಮೆಂಟ್ ರೋಡ್ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಹಿಡಿತದೆ. ಇಲ್ಲೇನಾಯ್ತಪ್ಪ ಮತ್ತೆ ಜಾಮು, ಬ್ರಿಡ್ಜ್ ಮೇಲೆ ನೀರು ಗೀರು ಬಂದವ ಇಲ್ಲ, ಗ್ಯಾಪ್ ಭಾಳ ಐತೆ ಇನ್ನ. ಏನಾಗೈತೋ ನೋಡಿ, ಫುಲ್ಲು ಅಲ್ಲಿವರೆಗೂ ನೀರೇ ಕಾಣ್ತವೆ. ಈ ಕಡೆನೂ ಅಷ್ಟೇ, ಅಲ್ಲೆಲ್ಲ ನೀರೇ ನೀರೇ ನೀರೇ. ನೋಡಿ ಫುಲ್ಲು ಎಷ್ಟು ನೀರು ಕಾಣ್ತಾ ಇದಾವಂತ, ಯಾವ ಥರ ವ್ಯೂ ಇದೆ ಇವತ್ತು. ಆ ಕಡೆನೂ ಅಷ್ಟೇ ನೋಡಿ ಫುಲ್ಲು. ಇದು ಹಿಡಕಲ್ ಡ್ಯಾಮ್ನ ಬ್ಯಾಕ್ ವಾಟರ್ ಇದೆಲ್ಲ, ಸಖತ್ತಾಗಿರುತ್ತೆ ನೋಡೋಕ್ಕೆ.
ಇಲ್ಲಿ ಇನ್ನ ಪಿಲ್ಲರ್ಗಳು ಎಬ್ರಿಸ್ತಾ ಇದ್ದಾರೆ. ಹೈಟ್ ಆಗುತ್ತೆ ರೋಡು, ಫ್ಲೈಓವರ್ ಬರುತ್ತೆ ಇಲ್ಲಿ. ಇದಕ್ಕಿನ್ನ ಹೈಟ್ ಮಾಡ್ತಾರೆ, ಯಾಕಂದ್ರೆ ಇಲ್ಲಿ ನೀರು ಬರೋ ಸಾಧ್ಯತೆ ಇರ್ತದೆ. ಹಂಗಾಗಿ ಇನ್ನ ಹೈಟ್ ಮಾಡ್ತಾವ್ರೆ. ಫ್ಲೈಓವರ್ ಎಬ್ರಿಸ್ತಾ ಇದಾರೆ ನೋಡಿ, ಅಲ್ಲಿ ಪಿಲ್ಲರ್ಗಳೆಲ್ಲ ಹಾಕಿದ್ದಾರೆ ಆಲ್ರೆಡಿ. ಕ್ರೇನ್ಗಳೇನೋ ಕೆಲಸ ಮಾಡ್ತಾ ಇದಾವೆ, ಹಂಗಾಗಿ ಇಲ್ಲೊಂದ್ ಸ್ವಲ್ಪ ಗಾಡಿಗಳು ನಿಧಾನಕ್ಕೆ ಪಾಸ್ ಆಗ್ತಾ ಇದಾವೆ. ಎಷ್ಟು ದೊಡ್ಡದಿದೆ ನೋಡಿ ಕ್ರೇನ್, ಆನೆ ಆನೆ. ಈ ಮಳೆಯಲ್ಲಿ ಇಷ್ಟು ಕೆಲಸ ಮಾಡ್ತಾರಲ್ಲ, ಇವ್ರಿಗೆಲ್ಲ ಗ್ರೇಟ್ ಅನ್ಬೇಕು. ರೋಡ್ ರೋಡ್ ಕನ್ಸ್ಟ್ರಕ್ಷನ್ ಬೇಗ ಮುಗಿಲಿ ಅಂತ ಮಳೆಯಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಈ ತರ ಫ್ಲೈಓವರ್ ಆಗುತ್ತೆ ಫುಲ್ ಲಾಸ್ಟ್ವರೆಗೂ. ಈ ರೋಡ್ ಬಂದು ಇವಾಗ ಬೆಳಗಾಮಿಂದ ಸತಾರವರೆಗೂ ಮೊದಲು ಫೋರ್ ಲೈನ್ ಇತ್ತು, ಸತಾರದಿಂದ ಪೂನಾ ಸಿಕ್ಸ್ ಲೈನ್ ಇತ್ತು. ಈಗ ಬೆಳಗಾಮಿಂದ ಸತಾರವರೆಗೂ ಫೋರ್ ಫೋರ್ ಲೈನ್ ಇದೆ, ಸಿಕ್ಸ್ ಲೈನ್ ಮಾಡ್ತಾ ಇದ್ದಾರೆ. ಇದೊಂದು ಹಾಕ್ಬಿಟ್ರೆ ಸಾಕು, ಬಾಂಬೆಯಿಂದ Bengaluru top and top six line highway ಆಗೋಗುತ್ತೆ. ಈ ರೋಡ್ಗಳ ಪರಿಸ್ಥಿತಿ ನೋಡಿ, ಯಾ ಎಷ್ಟೆಷ್ಟು ದೊಡ್ಡ ಗುಂಡಿಗಳು ಬಿದ್ದಿದಾವೆ ಅಂತ. ಅಪ್ಪಾ, ಗಾಡಿ ಓಡ್ಸಕ್ ಎಷ್ಟು ಉರಿತದೆ ಅಂದ್ರೆ ಈ ರೋಡಾಗೆ ಗಾಡಿ ಹಿಂಗ್ ಮಲ್ಕೊಂಡ್ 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 ಎದ್ದಾಡ್ತೈತೆ. ಎಷ್ಟೆಷ್ಟು ದೊಡ್ಡ ಗುಂಡಿಗಳು ನೋಡಿ, ಬ್ಲೇಡ್ಗಳು ಹಂಗೆ ಪಟ್ ಅಂತ ನಾನು ಓವರ್ಲೋಡ್ ತುಂಬ್ಕೊಂಬಂದು ಹೊಡೆದ್ರೆ ಈ ರೋಡಲ್ಲಿ ಏನೂ ಮಾಡೋಕ್ಕಾಗಲ್ಲ. ಕನ್ಸ್ಟ್ರಕ್ಷನ್ ನಡೀತಾ ಐತೆ, ಮಳೆ ಬರ್ತಾ ಐತೆ, ಹಂಗಾಗಿ ಈ ತರ ರೋಡ್ ಆಗೇ ಐತೆ. ನಮ್ ರೆಗ್ಯುಲರ್ ಬಂಕ್ ಹತ್ರ ಬಂದ್ಬಿಟ್ಟು ಒಂದು ಮೂರು ಸಾವಿರಕ್ಕೆ ಡೀಸೆಲ್ ಹಾಕ್ಸ್ಕೊಂಡೆ. ಡೀಸೆಲ್ ಫುಲ್ ಡ್ರೈ ಆಗೋಗಿತ್ತು. ಸ್ವಲ್ಪ ಜಾಸ್ತಿನೇ ಕುಡಿದ್ ಗುರು ಈ ಟ್ರಿಪ್, ಮೈಲೇಜೇ ಬಂದಿಲ್ಲ ಗಾಡಿ. ಏನು ಮಾಡೋಕ್ಕಾಗಲ್ಲ, ಹೋಗೋಣ ಆರಾಮಾಗೆ. ಸಾಂಗ್ಲಿ, ಇಲ್ಲಿಂದ ಸಾಂಗ್ಲಿಗೆ ಹೋಗಿ ಬರೋಕೆ ಮೂರು ಸಾವಿರ ಹಾಕ್ಸ್ಕೊಂಡು ಸಾಕಾಗುತ್ತೆ. ಬಂದು ಮತ್ತೆ ಲೋಡ್ ಆದ್ಮೇಲೆ ಇಲ್ಲೇ ಹಾಕ್ಸ್ಕೊಂಡು ಹೋದ್ರೆ ಆಗುತ್ತೆ. ಇವತ್ತಿನ ಟಿಫನ್ ಬಂದು ಪಲಾವು. ಪಲಾವ್ಗೋಸ್ಕರನೇ ಇದೇ ಹೋಟ್ಲಿಗೆ ಬಂದು ನಿಲ್ಸಿದ್ದು. ಪಲಾವ್ ತಿನ್ಕೊಂಡು ಹೋಗೋಣ ಇಲ್ಲಿಂದ, ಪಲಾವ್ ತಿಂದರೆ ಸಮಾಧಾನ. ಇಲ್ಲ ಗಾಡಿ ನಿಲ್ಸೋಕೆ ಟಿಫನ್ ಮಾಡ್ಕೊಂಬಂದಿದ್ದು. ಜೊತೆಗೆ ನಮ್ಮ ಮಂಜು ಅಣ್ಣ ಸಿಕ್ಕರು, ಹುಬ್ಳಿ ಹುಲಿ ಗಾಡಿ ನೋಡ್ತಾನೆ ಇರ್ತೀರಿ ನೀವು. ಮೊನ್ನೆ ಲಾಸ್ಟ್ ಟೈಮ್ ಜೊತೆಗೆ ಸಿಕ್ಕಿದ್ರು. ಇವತ್ತು ಅವರು ಗೋಕಾಕ್ ಖಾಲಿ ಮಾಡ್ಕೊಂಡು ಬರ್ತಾ ಇದ್ರು ಸಾಂಗ್ಲಿಗೆ. ನಮ್ಮದು ಲೋಡ್ ಗಾಡಿ, ಅವ್ರದ್ದು ಖಾಲಿ ಗಾಡಿ, ಎರಡು ಜೊತೆಗೆ ಹೋಗೋಣ ಇವಾಗ ಸಾಂಗ್ಲಿವರೆಗೂ. ರಾತ್ರಿಯಿಂದ ಫುಲ್ಲು ಮಳೆ ಬರ್ತಾನೆ ಇತ್ತು, ಇವಾಗ ಸ್ವಲ್ಪ ಮಳೆ ಕಮ್ಮಿ ಆಗೈತೆ ನೋಡಿ. ನಿಮಗೆ ಮುಂದೆ ಕೃಷ್ಣ ನದಿ ತೋರಿಸ್ತೀನಿ ಬನ್ನಿ, ಎಷ್ಟು ನೀರು ಬಂದಿದಾವೆ ಅಂತ. ಅಲ್ಲಿ ಕುದಿಚಿ ರೋಡಲ್ಲಂತೂ ಅಲ್ಲೇ ಬ್ರಿಡ್ಜೇ ಮುಳುಗೋಗೈತಂತೆ, ಇಲ್ಲಿ ಜಾಸ್ತಿ ಆಗಿರ್ತದೆ ನೀರು ಆಲ್ಮೋಸ್ಟ್ ಅಲ್ಲೂ. ನೋಡಿ ನಮ್ಮ ಕೃಷ್ಣಾ ನದಿಗೆ ನೀರು ಎಷ್ಟು ಬಂದಿದಾವೆ ಅಂದ್ರೆ ಎಷ್ಟು ಹರಿತಿದಾವೆ ನೋಡಿ. ಹೆಚ್ಚು ಕಡಿಮೆ ಇದಕ್ಕೂ ಇದಕ್ಕೂ ಒಂದು ಹದಿನೈದರಿಂದ ಇಪ್ಪತ್ತು ಫೀಟ್ ಗ್ಯಾಪ್ ಆಯ್ತು ಅಷ್ಟೇ. ಕೆಲವು ಸಾರಿ ಬ್ರಿಡ್ಜ್ ಮೇಲೂ ನೀರು ಬರ್ತವೆ, ಬಟ್ ಈ ಸಾರಿ ಇನ್ನೂ ಅಷ್ಟೊಂದು ಬಂದಿಲ್ಲ. ಬಟ್ ಓವರ್ ಫ್ಲಡ್ ಆಗೈತೆ ಆಲ್ರೆಡಿ. ಎಲ್ಲ ಹೊರಗಡೆ ಎಲ್ಲ ಬಂದಿದಾವೆ ನೋಡಿ ನೀರು. ತೋಟಗಳಿಗೆಲ್ಲ ನೀರು ನುಗ್ಗಿದಾವೆ ಆಲ್ರೆಡಿ ಸ್ವಲ್ಪ ಸ್ವಲ್ಪ. ಆ ಮರಗಳೆಲ್ಲ ನೋಡಿ ಮುಳ್ಕೊಂಡು ಹೋಗಿದಾವೆ ಆಲ್ರೆಡಿ. ಸಾಂಗ್ಲಿ ಸಿಟಿ ಒಳಗೆ ಕೂಡ ಇಷ್ಟೊಂದು ಜಾಮ್ ಆಗಲ್ಲ ಗುರು, ಇದೆಲ್ಲ ಬಂದು ತಗಲಾಕೊಂಬಿಟ್ಟಿದೀವಿ, ಫುಲ್ ಜಾಮ್ ಆಗೋಗೈತೆ. ಬೈಪಾಸ್ ಈ ಸಿಟಿಯಿಂದ ಹೊರಗಡೆ ಇರೋ ರೋಡು ಯಾಕೆ ಇಷ್ಟು ಜಾಮ್ ಆಗೈತೋ ಗೊತ್ತಿಲ್ಲ. ಹೆಚ್ಚು ಕಮ್ಮಿ ಒಂದು ಕಾಲು ಗಂಟೆಯಿಂದನೂ ನಿಂತಿತ್ತು, ಇವಾಗ ಬಿಟ್ಟಿದ್ದಾರೆ ಗಾಡಿಗಳನ್ನ.
ನಮ್ಮ ಮಂಜಣ್ಣನೂ ಕೂಡ ಮುಂದೆ ಮುಂದೆನೇ ಹೋಗ್ತಾ ಐತೆ. ಅವ್ರ ಆಫೀಸ್ ಹತ್ರ ಹೋಗ್ತಾರೆ, ಟ್ರಾನ್ಸ್ಪೋರ್ಟ್ ಹತ್ರ. ನಾವು ಇವಾಗ ಹೋಗಿ ಖಾಲಿ ಮಾಡ್ಕೊಂಡು ಹೋಗ್ಬೇಕು. ನಮ್ದು ವೈಟಿನೂ ಆಲ್ರೆಡಿ ಅಲ್ಲೈತೆ, ಇನ್ನು ಲೋಡ್ ಯಾವುದು ಬಂದಿಲ್ವಂತೆ. ನಮ್ದೇನು ಇವತ್ತು ಆಲ್ಟಿಂಗೇ ಲೆಕ್ಕ ನನ್ನ ಪ್ರಕಾರ, ಯಾಕಂದರೆ ನಾಲ್ಕೈದು ಗಾಡಿ ಇದ್ದಾವೆ, ಒಂದೇ ದಿನ ಅಷ್ಟೊಂದು ಗಾಡಿ ಲೋಡ್ ಆಗಲ್ಲ. ನಾಳೆ ಏನಾರು ಲೋಡ್ ಮಾಡ್ಕೊಂಡು ಹೋಗ್ಬೇಕು ನಾವು ಅಷ್ಟೇ. ಈ ಗಾಡಿ ಟ್ರಬಲ್ ಆದಂಗೆ ಐತೆ, ಅದಕ್ಕೋಸ್ಕರ ಇಷ್ಟೊಂದು ಜಾಮ್ ಆಗಿರೋದು ಇಲ್ಲಿ. ಫೈನಲ್ ಆಗಿ ಮಾರ್ಕೆಟ್ ಒಳಗೆ ರೀಚ್ ಆಗಿದ್ದಾಯಿತು. ಇವಾಗ ಇಲ್ಲಿಂದ ಅಂಗಡಿಗೆ ಹೋಗಿ ರಿವರ್ಸ್ ಹಾಕ್ಬೇಕು. ಇಲ್ಲಿ ನಮ್ಮ ಫ್ರೆಂಡ್ ಒಂದು ಗಾಡಿ ಲೋಡ್ ಆಗ್ತೈತೆ ಈರುಳ್ಳಿ ಮಂಡ್ಯಾಗೆ. ಮಲ್ಗವ್ರೆ, ಬಂದು ಆಮೇಲೆ ಮಾತಾಡ್ಸೋಣ. ಏನ್ರಿ ಮನೆ ಕಂಡಿದ್ದೀರಾ ಗಾಡಿಗೆ? ಮನೆ ಕಂಡಿದ್ದೀರಾ? ಇಲ್ಲ ನೋಡ್ರಿ, ಎದ್ದು ಕಾಣ್ತಿಲ್ವ ಗಾಡಿ? ಇಲ್ಲೇ ಮುಂದೆ ಹೋಗ್ರಿ, ಹಂಗ ಹಾಕ್ಬತ್ತೀನಿ ತಡ್ರಿ, ಟೀ ಕುಡಿಯೋಣ. ಹಾ, ಗಾಡಿನ ಫೈನಲಾಗಿ ಖಾಲಿ ಮಾಡ್ತವ್ರೆ ನೋಡ್ಬೋದು. ಮಳೆಲೇ ಖಾಲಿ ಮಾಡ್ತಾಯಿದ್ರೆ ಏನು ನೆಂದರೆ ಏನಾಗಲ್ಲ, ಚೀಲ ಹಾಕಿರೋದ್ರಿಂದ ಮೇಲ್ಗಡೆ ಏನು ಒಳಗೆ ನೆನೆಯಲ್ಲ ಕಾಯಿ, ಹಂಗಾಗಿ ಹಂಗೆ ಇಳಿಸ್ತಾ ಇದ್ದಾರೆ ನೋಡ್ರಿ. ಯಾವ ರೇಂಜಿಗೆ ಮಳೆ ಬರ್ತೈತೆ ಅಂದರೆ ಮಳೆನೇ ನಿಲ್ತಾ ಇಲ್ಲ, ಬಂದಾಗಿನ ಮಳೆ ಬರ್ತೈತೆ, ಅದರಲ್ಲೇ ಖಾಲಿ ಮಾಡ್ತಾ ಇದ್ದಾರೆ, ಏನೂ ಮಾಡೋಕ್ಕಾಗಲ್ಲ.
ಐದು ನಿಮಿಷ ಮಳೆ ಬರುತ್ತೆ, ಐದು ನಿಮಿಷ ಮಳೆ ಹೋಗುತ್ತೆ, ಅದೊಂದು ಸಮಸ್ಯೆ ಆಗ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ. ಖಾಲಿ ಮಾಡ್ತಾಯಿದ್ರು ಹಂಗೆ, ನೆಂದ್ರೆ ಏನಾಗಲ್ಲ ಅಂತ ಖಾಲಿ ಮಾಡ್ತಾಯಿದ್ರು, ಕಾಯಿಗೆ ಏನಾಗಲ್ವಲ್ಲ ಹಂಗಾಗಿ. ಏನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಳಗೆಲ್ಲ ಖಾಲಿ ಮಾಡಾಕ್ತಾರೆ. ನಾಲ್ಕೈದು ಜನ ಇದ್ದಾರೆ ಆರಾಮಾಗಿ. ಲಾಸ್ಟ್ ಟೈಮ್ ಇಬ್ಬರೇ ಇದ್ದಿದ್ರಿಂದ ಎರಡು ಅವರ್ ತಗೊಂಡಿದ್ರು, ಸರಿ ಬೇಗ ಮಾಡಾಕ್ತಾರೆ. ಖಾಲಿ ಮಾಡ್ಕೊಂಡು ಆಫೀಸ್ ಹತ್ರ ಹೋಗಬೇಕು. ಇಲ್ಲಿಂದ ಲೋಡ್ ಐತೆ ಮೈಸೂರಿಗೆ, ಬರೀ ಹತ್ತು ಟನ್ ಐತಂತೆ. ನಮ್ಗೆ ವರ್ಕೌಟ್ ಆಗಲ್ಲ, ಹನ್ನೆರಡು ಟನ್ ಗಾಡಿ ಆಗಿರೋದ್ರಿಂದ ವರ್ಕೌಟ್ ಆಗಲ್ಲ. ಅದರಲ್ಲೂ ಬಾಡಿಗೆ ಬೇರೆ ಕಮ್ಮಿ, ಲೋಡಿಂಗ್ ಅನ್ಲೋಡಿಂಗ್ ಸಿಕ್ಕಾಪಟ್ಟೆ ಬರುತ್ತೆ. ಮತ್ತು ಮೈಸೂರಿಗೆ ಈರುಳ್ಳಿ ತುಂಬ್ಕೊಂಡು ಹೋದರೆ ಒಂದು ನಿಮಿಷ ಏನು ಅಂದರೆ ಬೇಗ ಖಾಲಿ ಮಾಡಲ್ಲ, ಖಾಲಿ ಮಾಡಿದ್ರು ಬಾಡಿಗೆ ಕೊಡಲ್ಲ. ಬೆಳಗ್ಗೆ ಖಾಲಿ ಮಾಡಿ ಸಾಯಂಕಾಲಕ್ಕೆ ಬಾ, ಮಧ್ಯಾಹ್ನಕ್ಕೆ ಬಾ ಬಾಡಿಗೆಗೆ, ಈ ಥರ ರೋಸ್ತರಲ್ಲಿ. ಬೆಂಗಳೂರು ಸರಿ ಈರುಳ್ಳಿಗೆ ಅಂದರೆ ಬೆಂಗಳೂರೇ ಖಾಲಿ ಮಾಡಿ ಎರಡು ಅವರ್ಗೆ ಬಾಡಿಗೆ ಕೊಟ್ಟು ಕಳಿಸ್ತಾ ಇರ್ತಾರೆ.
ಮಳೆಗಾಲದಲ್ಲಿ ಲಾರಿಗಳ್ನ ಲೋಡ್ ಮಾಡೋದು ಎಷ್ಟು ಕಷ್ಟ ಅಂದರೆ, ಓಪನ್ ಲಾರಿಗಳ್ನ. ಇಲ್ಲೊಂದು ಲಾರಿ ಬರ್ತೈತೆ ನೋಡಿ, ಇದು ಬಂದು ತಮಿಳ್ನಾಡು ಲಾರಿ. ಯಾವ ಥರ ತಾಟ್ಪಾಲ್ ಕಟ್ಕೊಂಡಿದ್ದಾರೆ ನೋಡಿ, ಲೋಡ್ ಮಾಡೋಕ್ಕೋಸ್ಕರ, ಈರುಳ್ಳಿ ಲೋಡ್ ಮಾಡೋಕ್ಕೋಸ್ಕರ ಒಂದೆರಡು ಕಟ್ಟಿಗೆ ಇಟ್ಬಿಟ್ಟು ಈ ಥರ ಕಟ್ಕೊಂಡಿದ್ದಾರೆ. ಲೋಡ್ ಆದಮೇಲೆ ಮತ್ತೆ ಬಿಚ್ಬಿಟ್ಟು ಮತ್ತೆ ತಾಟ್ಪಾಲ್ ಹಾಕೊಂತಾರೆ ಕ್ಲೀನಾಗೆ. ಏನೂ ಮಾಡೋಕ್ಕಲ್ಲ, ಮಳೇಲಿ ಈ ಥರ ಜಿಟಿ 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 ಮಳೆ ಹಿಡಿದಾಗ ಈ ಥರ ಮಾಡ್ಕೊಂಡು ಲೋಡ್ ಮಾಡಬೇಕಾಗುತ್ತೆ. ನಮ್ಮದು ಟಾಪ್ ಇರೋದ್ರಿಂದ ಏನು ಸಮಸ್ಯೆ ಇಲ್ಲ, ಹಾಗಾಗಿ ನಾವು ತಾಟ್ಪಾಲ್ ಬಿಚ್ತಾ ಇಲ್ಲ ಸದ್ಯಕ್ಕೆ. ಇವೆಲ್ಲ ಕಷ್ಟ ಪಡ್ಬೇಕಂತಂದು ಬಿಚ್ಚಿಲ್ಲ ನೋಡಿ. ಆ ಥರ ಎಲ್ಲ ಕಷ್ಟಪಟ್ಟು ಲೋಡ್ ಮಾಡಿಸ್ಬೇಕಾಗುತ್ತೆ. ಒಳಗಡೆ ನೋಡಿ ಈರುಳ್ಳಿ ಲೋಡ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ಈರುಳ್ಳಿ ಮಾರ್ಕೆಟು, ಇಲ್ಲಿಂದ ತಮಿಳ್ನಾಡು ಕರ್ನಾಟಕ ಕಡೆ ಎಲ್ಲ ಈರುಳ್ಳಿ ಬರುತ್ತೆ. ನೋಡೋಣ, ಆದರೆ ನಾವು ಇಲ್ಲೇ ಲೋಡ್ ಮಾಡ್ಕೊಂಡು ಹೋಗೋಣ, ಇಲ್ಲಾಂದರೆ ಆಫೀಸ್ ಹತ್ರ ಹೋಗಿ ಬರೋಣ. ನೋಡಿ ಈ ಥರನೂ ಲೋಡ್ ಮಾಡ್ತಾರೆ. ಗಾಡಿ ಎಲ್ಲ ಖಾಲಿ ಮಾಡಿದಾಯಿತು, ಹೆಚ್ಚು ಕಡಿಮೆ ಒಂದು ಅವರ್ಗೆಲ್ಲ ಖಾಲಿ ಮಾಡಾಕಿದ್ರು. ಈಗ ಮಂಜಣ್ಣನ ಗಾಡಿ ನೋಡಿ ಅಲ್ಲಿ ಲೋಡ್ ಆಗ್ತೈತೆ. ಇನ್ನು ಬಂದ ತಕ್ಷಣ ಲೋಡ್ ಸಿಕ್ತು ಮಂಜಣ್ಣ, ಅದೃಷ್ಟ ನಿಂದು. ಬಾಯ್, ಬರೋಣ, ಹೋಗಿ ಲೋಡ್ ಮಾಡ್ಕೊಂಡು ಹುಷಾರಾಗೋಣ.
ಸರಿ ಅಣ್ಣ. ಹ್ಞೂ
ಹಾಂ, ನಾನು ಆಫೀಸ್ ಹತ್ರ ಹೋಗಿ ಯಾವತ್ತು ಮಾಡೋಣ ಬೆಳಿಗ್ಗೆ ಲೋಡು. ಬಾಯ್ ಬಾಯ್.
ಸರಿ ಆಯ್ತು.
ಬರ್ರಿ ಹಂಗೆ ಆಫೀಸ್ ಹತ್ರ ಹೋಗೋಣ. ನಮ್ಮ ವೈಟಿನೂ ಅಲ್ಲೇ ಐತೆ, ಅದು ಇನ್ನೂ ಲೋಡ್ ಆಗಿಲ್ಲ.
ನಮ್ಮ ವೈಟಿನ ಮೈಸೂರು ಕಳಿಸ್ಬೋದಿತ್ತು, ಅದು ಮೈಸೂರು ಲೋಡ್ ಆಗ್ತಿರೋದು. ಆ್ಯಕ್ಚುಲಿ ಮೈಸೂರಿಗೆ ಹೋಗಿ ಮತ್ತೆ ಬೆಂಗ್ಳೂರಿಗೆ ಎಮ್ ಟಿ ಬರಬೇಕು, ಅಲ್ಲಿ ಲೋಡಿಂಗ್ ಸಿಕ್ಕಿಲ್ಲ ಅಂದರೆ ಕಾಯೋಕ್ಕಾಗಲ್ಲ ಅಲ್ಲಿ. ಹಂಗಾಗಿ ಬೇಡ, ಬೆಳಿಗ್ಗೆ ಅವನ ಬೆಂಗ್ಳೂರು ನೋಡಿದ್ರೆ ಆಯಿತು, ಒಂದಿನ ಆಲ್ಟಾದ್ರೂ ಪರವಾಗಿಲ್ಲ ಬೆಂಗ್ಳೂರಿಗೆ ಮಾಡೋಣ ಅಂತ ಸುಮ್ಮನಾಗಿದ್ದೀವಿ. ಬೆಂಗ್ಳೂರಿಗೆ ಮಾಡ್ಸೋಣ ಅಂತ ವೈಟಿಗೂ. ವೈಟಿನಲ್ಲೇ ಐತೆ ನಮ್ಮ ಸಲಗ ನಿನ್ನೆ ಲೋಡ್ ಮಾಡ್ಕೊಂಡು ಹೊರಟೋಯ್ತು.
ಬರ್ರಿ ಇವಾಗ ನಾವು ಇಲ್ಲಿಂದ ಗಾಡಿ ಎತ್ಕೊಂಡು ಆಫೀಸ್ ಹತ್ರ ಹೋಗೋಣ. ಇವತ್ತೊಂದು ಸಖತ್ ಬೇಗ ಖಾಲಿ ಮಾಡೋಕ್ಕೋದ್ರು, ಒನ್ ಅವರ್ಗೆಲ್ಲ ಗಾಡಿ ಖಾಲಿ ಹೋಗಿತ್ತು. ಅವ್ರು ಬಂದು ಬಾಡಿಗೆ ಕೂಡ ಸ್ವಲ್ಪ ಲೇಟ್ ಆಯಿತು. ಎರಡು ಇಪ್ಪತ್ತು ಟೈಮು. ಆಫೀಸ್ ಹತ್ರ ಹೋಗೋಣ.
ಆಫೀಸ್ ಹತ್ರ ಬಂದರೆ ಲೋಡಿಂಗ್ ಏನೂ ಇರಲಿಲ್ಲ, ಹಂಗಾಗಿ ಆಫೀಸರ್ನ ಕರ್ಕೊಂಡು ಟೀ ಕುಡಿಯೋಣ ಅಂತ ಹೋದ್ವಿ. ಇಲ್ಲೊಂದು ಒಳ್ಳೆ ಟೀ ಅಡ್ಡ ಐತೆ, ಹಾಗಾಗಿ ಅಲ್ಲಿ ಹೋಗಿ ಟೀ ಕುಡ್ಕೊಂಬರೋಣ ಅಂತ ಬೈಕಲ್ಲಿ ಹೋಗ್ತಾ ಇದ್ದೀವಿ ಇಬ್ರು. ಬೆಳಗ್ಗೆಯಿಂದ ಆಫೀಸ್ ಹತ್ರ ಕುತ್ಕೊಂಡು ಕುತ್ಕೊಂಡು ಸಾಕಾಯಿತು. ಅಲ್ಲಿ ಚಾಪ್ ಐತಲ್ಲ, ಅದನ್ನ ಹಾಸ್ಕೊಂಡು ಮಲಗಿಬಿಟ್ಟಿದ್ದೆ ರಾತ್ರಿ ನಿದ್ದೆ ಇಲ್ದಿದ್ದ ಕಾರಣದಿಂದ. ಇವಾಗ ಏಳು ಗಂಟೆಗೆ ಎದ್ದು ನೋಡಿದ್ರೆ ಲೋಡ್ ಸೆಟ್ ಆಗೈತೆ. ಲೋಡಿಂಗ್ ಎಲ್ಲಿಗೆ ಏನು ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಬೆಳಗ್ಗೆ ಗೊತ್ತಾಗುತ್ತೆ. ಓಕೆ, ಎಲ್ರಿಗೂ ಬಾಯ್, ಮತ್ತೆ ಬೆಳಗ್ಗೆ ಸಿಗೋಣ.